ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಏಪ್ರಿಲ್ 24, 2025ರಂದು ಮೈಸೂರಿನ ಪ್ರಭಾ ಚಿತ್ರಮಂದಿರದಲ್ಲಿ ಭಗೀರಥ ಚಿತ್ರ ತಂಡದಿಂದ ಡಾಕ್ಟರ್ ರಾಜ್ಕುಮಾರ್ ಅವರ ಜಯಂತಿಗೆ ಚಿತ್ರದ ನಟರಾದ ಜಯಪ್ರಕಾಶ್ ರವರು ಪುಷ್ಪಾರ್ಚನೆ ಮಾಡಿ ಸಿಹಿ ಹಂಚಲಾಯಿತು. ಈ ಸಂದರ್ಭದಲ್ಲಿ ನಿರ್ಮಾಪಕರಾದ ಚೇತನ್ ರಮೇಶ್, ಪ್ರದೀಪ್, ಪ್ರಭಾ ಚಿತ್ರಮಂದಿರದ ಅಶೋಕ್, ಸಿಬ್ಬಂದಿಗಳು ಹಾಗೂ ಅಭಿಮಾನಿಗಳು ಪಾಲ್ಗೊಂಡಿದ್ದರು.
97ನೇ ವರ್ಷದ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟಿದಬ್ಬನ ಭಗೀರಥ ತಂಡದಿಂದ ನಾವು ಪೂಜೆ ಮಾಡಿದ್ದೀವಿ. ಪಾರ್ವತಮ್ಮ ಅವರ ಆಶೀರ್ವಾದ, ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿ ಸ್ವರ್ಗಕ್ಕೆ ಸೇರಿ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಪಾರ್ವತಮ್ಮ ರಾಜ್ಕುಮಾರ್ ಹಾಗೂ ಪುನೀತ್ ರಾಜ್ಕುಮಾರ್ ಅವ್ರಿಗೂ ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿ ಸ್ವರ್ಗಕ್ಕೆ ಸೇರಲಿ. ಅವರ ಆಶೀರ್ವಾದದಿಂದ ನಾವು ಭಗೀರಥ ತಂಡದಿಂದ ಅವರ ಪೂಜೆಯನ್ನು ಮಾಡಿದ್ದೀವಿ. ನೂರಾರು ಜನಕ್ಕೆ ಸ್ವೀಟ್ ಹಂಚಿದ್ದೀವಿ. ಅವರ ಆಶೀರ್ವಾದದಿಂದ ನನ್ನ ಸಿನಿಮಾ ಇವತ್ತು 80 ದಿವಸ ಭಗೀರಥ ಹೋಗ್ತಾ ಇದೆ. ಏನು ಅಭಿಮಾನಿ ದೇವರುಗಳು ಅಂತ ಅಣ್ಣವರು ಆ ಹೆಸರನ್ನ ಇಟ್ಬಿಟ್ಟು ಹೋಗಿದ್ರು. ಅಭಿಮಾನಿ ದೇವರುಗಳು ಸಿನಿಮಾ ನೋಡಿ 80ನೇ ದಿನ ಮುಂದೆ ಹೋಗ್ತಾ ಇದೆ. ನಾನು ಅವ್ರ ಮನೇಲಿ ಅವ್ರ ಆಶೀರ್ವಾದದಲ್ಲಿ ಬೆಳೆದವನು. ನನ್ನಲ್ಲಿ ಏನೊಂದು ಕೇಳ್ಕೊತೀನಿ ಅಂದ್ರೆ, ಅವರು ಚಿತ್ರರಂಗಕ್ಕೆ ಧಾರೆ ಎರೆದು ಬಹಳ ಸೇವೆ ಸಲ್ಲಿಸಿದ್ದಾರೆ. ಪ್ರತಿಯೊಂದು ಥಿಯೇಟ್ರಲ್ಲೂ ಕೂಡ ಅವರು ಅವರ ಹುಟ್ಟುಹಬ್ಬನ ಸಂದರ್ಭಗಳಲ್ಲಿ ಪೂಜೆ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ ಥಿಯೇಟರ್ಗಳಲ್ಲಿ. ಯಾಕೆ ಅಂದ್ರೆ ಅವ್ರು ಮಾಡಿದಂಥ ಸಿನಿಮಾಗಳು ಸಿಕ್ಕಾಪಟ್ಟೆ ಸಿನಿಮಾಗಳು ಮಾಡಿದ್ದಾರೆ, ಥಿಯೇಟ್ರಲ್ಲಿ ಸಿಕ್ಕಾಪಟ್ಟೆ ಓಡಿದೆ, ಅಭಿಮಾನಿಗಳು ದೇವರು ನೋಡಿದ್ದಾರೆ. ಆ ಪೂಜೆ ಮಾಡೋದು ನಮ್ಮೆಲ್ಲರ ಒಂದು ಪ್ರೀತಿ ಭಕ್ತಿ ಕರ್ತವ್ಯ ಅಂತ ನಾನು ಅನ್ಕೊಂಡು ಆ ತಮ್ಮಲ್ಲೂ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ನನಗೆ ಅವರ ಮನೆ ಆಶೀರ್ವಾದ ಸಂಪೂರ್ಣ ಇದೆ. ನಮ್ಮ ಭಗೀರಥ ತಂಡದವರಿಗೆ ನಮ್ಗೆಲ್ಲರಿಗೂ ಆಶೀರ್ವಾದ ಇದೆ. ಈ ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ. ಏನೇ ಈ ಸಿನಿಮಾ ಹೋಗ್ತಾ ಇದೆ ಅವ್ರ ಆಶೀರ್ವಾದ ಅಂತ ನಾನು ಭಾವಿಸ್ತೀನಿ. ಭಗೀರಥ ತಂಡದಿಂದ ಅವ್ರಿಗೆ ಒಂದು ಹುಟ್ಟುಹಬ್ಬನ ನಾವು ಮಾಡಿದೀವಿ, ಪೂಜೆ ಮಾಡಿದೀವಿ. ತುಂಬಾ ಸಂತೋಷ ಆಗಿದೆ ನಮಗೆ. ಈ mysuru ಪ್ರಭಾ ಟಾಕೀಸಲ್ಲಿ ಏನು ನಾವು ಫೆಬ್ರವರಿ 7ಕ್ಕೆ ಬಿಡುಗಡೆ ಮಾಡಿದೋ ಅವತ್ತಿಂದ ಇವತ್ತವರೆಗೂ 4 ಶೋ ಕಂಟಿನ್ಯೂ ಆಗಿ 80 ದಿವಸ ಮುಂದಕ್ಕೆ ಹೋಗ್ತಾ ಇದೆ. ಅಭಿಮಾನಿಗಳು ದೇವರು ನೋಡಿದ್ದಾರೆ. ಅವರು ಎಲ್ಲೇ ಇರಲಿ ಅಣ್ಣವರು, ಅಮ್ಮ, ಪುನೀತ್ ರಾಜ್ಕುಮಾರ್ ಸಂಪೂರ್ಣವಾಗಿ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ಇವತ್ತು ಚೆನ್ನಾಗಿಲ್ಲ ಅಂದ್ರೆ ಸಿನಿಮಾ ಹೋಗಕ್ ಸಾಧ್ಯ ಇಲ್ಲ, ಅವ್ರ ಆಶೀರ್ವಾದ ಇಲ್ಲ ಅಂದ್ರೆ ನನ್ಗೆ ಸಿನಿಮಾ ಸಾಧ್ಯ ಇಲ್ಲ. ನಾವು ಪೂಜೆ ಮಾಡಿದಂತ ಒಂದು ಬಂಡೆ ಮಹಾಕಾಳಿ ತಾಯಿ, ಚಾಮುಂಡೇಶ್ವರಿ ತಾಯಿ, ಅಣ್ಣಮ್ಮ ತಾಯಿ ಅವರ ಆಶೀರ್ವಾದ, ಹಾಗೆ ಪಾರ್ವತಮ್ಮ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಆಶೀರ್ವಾದದಲ್ಲಿ ಅಭಿಮಾನಿಗಳ ದೇವರು ಸಿನಿಮಾ ನೋಡಿ 80 ದಿವಸ ಮುಂದೆ ಹೋಗಿದೆ. ನಮ್ಗೆ ತುಂಬಾ ನಮ್ಮ ತಂಡದವ್ರು ಸಂತೋಷ ಆಗಿದೆ.
ತುಂಬಾ ಸಂತೋಷ. ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಜೈ, ಪಾರ್ವತಮ್ಮ ರಾಜ್ಕುಮಾರ್ ಅವ್ರಿಗೆ, ಪುನೀತ್ ರಾಜ್ಕುಮಾರ್, ಪಾರ್ವತಮ್ಮ ರಾಜ್ಕುಮಾರ್ ಅವ್ರಿಗೆ, ಅವ್ರ ಕುಟುಂಬದವ್ರಿಗೆ ಎಲ್ಲ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಜೈ KARNATAKA ಮಾತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.